ಭಾರತದಾದ್ಯಂತ ಹರಡಿದ್ದ ಅನೇಕ ಮೂಢನಂಬಿಕೆಗಳನ್ನು ತಿದ್ದಲು ಜೀವನ ಪೂರ್ತಿ ಶ್ರಮಿಸಿದ ಮಹಾನ್ ಹರಿಕಾರ. ತಾಯಿಗೆ ಕೊಟ್ಟ ಮಾತನ್ನು ಈಡೇರಿಸಲು ಜಗತ್ತಿನ ಕಟ್ಟುಪಾಡುಗಳನ್ನೇ ಮೀರಿ ಮಹಾಮಾನವೀಯತೆಯನ್ನು ಮೆರೆದ ಮಹಾನ್ ಗುರು. ಇವರ ಕಾಲದ ಮಹಾನ್ ಸಾಧಕ. ಜೊತೆಗೆ ಅಲ್ಪಾಯುಷ್ಯದಲ್ಲಿಯೇ ಮನುಷ್ಯನಾದವನು ಮನಸ್ಸಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂದು ಲೋಕಕ್ಕೆ ಸಾರಿದ ಅನೇಕ ಸಾಧಕರಲ್ಲಿ ಇವರೂ ಕೂಡ ಒಬ್ಬರು. ಹಾಗಾದರೆ ಯಾರಿವರು? ಇವರೇ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರು. ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರು ಸಾಕ್ಷಾತ್ ಪರಶಿವನ ಅಂಶಾವತಾರ. ತಮ್ಮ ಸಣ್ಣ ಜೀವಿತಾವಧಿಯಲ್ಲಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ, ಪ್ರಭಾಸ ಕ್ಷೇತ್ರದಿಂದ ಹಿಡಿದು ಕಾಮರೂಪದವರೆಗೆ ವಿಸ್ತರಿಸಿರುವ ವ್ಯಾಪಿಸಿರುವ ಭವ್ಯ ಭಾರತವನ್ನು ಸುತ್ತಿ ಅಲ್ಲಲ್ಲಿ ಪ್ರಸಿದ್ಧವಾಗಿದ್ದ ದುರ್ಮತಗಳನ್ನು ಖಂಡಿಸಿದರು. ತಾವು ಸಂಚರಿಸಿದ ಕ್ಷೇತ್ರಗಳಲ್ಲಿ ಇದ್ದ ಮೂಢನಂಬಿಕೆಗಳನ್ನು ತಿದ್ದಿ ಶ್ರೀಚಕ್ರ ಮುಂತಾದ ಶಕ್ತಿ ಯಂತ್ರಗಳನ್ನು ಪ್ರತಿಷ್ಠಾಪಿಸಿ ಅಲ್ಲಿದ್ದ ಜನರ ಜೀವನವನ್ನು ಪಾವನ ಮಾಡಿದ ಹರಿಕಾರರಿವರು. ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರು ಜನಿಸಿದ್ದು ಕೇರಳದ ಕಾಲಟಿ ಎಂಬ ಕುಗ್ರಾಮದಲ್ಲಿ. ಇವರು ಮೂಲತಃ ನಂಬೂದ್ರಿ ಬ್ರಾಹ್ಮಣ ಪರಿವಾರದವರು. ಇವರ ತಾಯಿ ಆರ್ಯಾಂಬಾದೇವಿ ಹಾಗೂ ತಂದೆ ಶಿವಗುರು. ಇವರಿಗೆ ಸಣ್ಣ ವಯಸ್ಸಿನಲ್ಲಿಯೇ ವೇದ, ಇತಿಹಾಸ ಮುಂತಾದ ವೈದಿಕ ಸಾಹಿತ್ಯಗಳಲ್ಲಿ ತುಂಬಾ ಆಸಕ್ತಿ ಇತ್ತು. ಇವರ ತಂದೆ ಇವರು ಸಣ್ಣವರಿದ್ದಾಗಲೇ ತೀರಿಕೊಂಡರು. ತಾಯಿ ಇವರಿಗೆ ಬಾಲ್ಯ ಕಾಲದಲ್ಲಿಯೇ ಉಪನಯನವನ್ನು ಮಾಡುತ್ತಾರೆ. ಇವರ ಬಾಲ್ಯಕಾಲದ ವ್ಯಾಪಾರಗಳು. ಪೂರ್ಣಾ ನದಿ ತನ್ನ ಪಥ ಬದಲಾಯಿಸಿತು. ಇವರ ತಾಯಿ ದಿನನಿತ್ಯ ಪೂರ್ಣಾ ನದಿಯವರೆಗೆ ನಡೆದುಕೊಂಡು ಹೋಗಿ ಸ್ನಾನ ಮಾಡಿ ಮನೆಗೆ ವಾಪಸ್ಸು ಬರಬೇಕಾಗಿತ್ತು. ಮನೆಯ ಅಕ್ಕಪಕ್ಕದಲ್ಲಿ ಎಲ್ಲೂ ನದಿ ಇರಲಿಲ್ಲ. ಆದ ಕಾರಣ ಅಷ್ಟು ದೂರ ನಡೆದುಕೊಂಡು ಹೋಗಿ ಇವರಿಗೆ ಬರಲು ತುಂಬಾ ಸುಸ್ತಾಗುತ್ತಿತ್ತು. ಇವರ ತಾಯಿಯ ಈ ಕಷ್ಟವನ್ನು ಕಂಡ ಶಂಕರಾಚಾರ್ಯರು ಪೂರ್ಣಾ ನದಿಯ ಬಳಿ ತಮ್ಮ ಮನೆಯ ಎದುರೇ ಹರಿಯುವಂತೆ ಆಗ್ರಹಿಸಿದರು ಹಾಗೂ ಪ್ರಾರ್ಥಿಸಿದರು. ತಮ್ಮ ಶಕ್ತಿಯಿಂದ ಅವಳನ್ನು ತಮ್ಮ ಮನೆಯ ಮುಂದೆ ಹರಿಯುವಂತೆ ಮಾಡಿದರು. ಇನ್ನು ಒಮ್ಮೆ ಇವರು ಭಿಕ್ಷಾಟನೆಗೆ ಹೋಗಿದ್ದಾಗ ಓರ್ವ ಬ್ರಾಹ್ಮಣಿಯ ಮನೆಗೆ ಹೋಗುತ್ತಾರೆ. ಭವತಿ ಭಿಕ್ಷಾಂ ದೇಹಿ ಎಂದು ಕೇಳುತ್ತಾರೆ. ಆದರೆ ಆಕೆಗೆ ಕೊಡಲು ಏನೂ ಇರಲಿಲ್ಲ. ದೇವರಿಗೆ ಪ್ರಸಾದವಾಗಿ ಅರ್ಪಿಸುತ್ತಿದ್ದ ಒಂದು ನೆಲ್ಲಿಕಾಯಿಯನ್ನೇ ಇವರಿಗೆ ಭಿಕ್ಷೆಯನ್ನಾಗಿ ಕೊಡುತ್ತಾಳೆ. ತನ್ನ ಬಳಿ ಇದ್ದ ಸರ್ವಸ್ವವನ್ನು ಕೊಡಬೇಕು ಎನ್ನುವ ಬುದ್ಧಿ ಇದ್ದ ಕಾರಣ ಅವಳಿಗೆ ಅನುಗ್ರಹ ಮಾಡುವ ಎಂಬ ಉದ್ದೇಶದಿಂದ ಲಕ್ಷ್ಮೀ ದೇವಿಯನ್ನು ವಿಧ ವಿಧವಾಗಿ ಸ್ತುತಿಸುತ್ತಾರೆ.
ಆ ಸ್ತುತಿಯನ್ನು
ಕೇಳಿ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ಚಿನ್ನದ ನೆಲ್ಲಿಕಾಯಿಯ ಮಳೆಯನ್ನು ಸುರಿಸುತ್ತಾರೆ. ಆದ್ದರಿಂದ ಈ ಸ್ತೋತ್ರವನ್ನು ಕನಕಧಾರ ಸ್ತೋತ್ರವೆಂದೇ ಕರೆಯುತ್ತಾರೆ. ಇವರ ತಾಯಿಗೆ ಇವರಿಗೆ ಒಂದು ಮದುವೆ ಮಾಡಬೇಕು ಹಾಗೂ ಒಂದು ಸೊಸೆಯನ್ನು ನೋಡಬೇಕು ಎಂಬ ಆಸೆ. ಆದರೆ ಶಂಕರಾಚಾರ್ಯರ ಅವತಾರದ ಉದ್ದೇಶವೇ ಬೇರೆ. ಅವರಿಗೆ ಬಾಲ್ಯಕಾಲದಲ್ಲಿಯೇ ಸನ್ಯಾಸಿಯಾಗಬೇಕೆಂಬ ಹಠ. ಹೇಗಾದರೂ ಮಾಡಿ ಅಮ್ಮನನ್ನು ಒಲಿಸಬೇಕೆಂದು ಅವರು ಒಮ್ಮೆ ಕೆರೆಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ಒಂದು ಮೊಸಳೆ ಅವರ ಕಾಲನ್ನು ಹಿಡಿಯುವಂತೆ ಮಾಡಿಕೊಂಡರು. ಅಮ್ಮ ರಕ್ಷಿಸು, ಅಮ್ಮ ರಕ್ಷಿಸು ಎಂದು ಕೂಗಿದಾಗ ತಾಯಿ ಬಂದು ರಕ್ಷಿಸಲು ನೀನೇ ಬಿಡಿಸಿಕೋ ಎಂದು ಹೇಳಿದರೆ, ಈ ಮೊಸಳೆ ನನ್ನನ್ನು ಬಿಡುತ್ತಿಲ್ಲ, ನೀನು ಒಂದು ಕೆಲಸ ಮಾಡಿದರೆ ಇದು ಬಿಟ್ಟು ಹೋಗುತ್ತದೆ ಎಂದರು. ಏನು ಆ ಕೆಲಸ ಎಂದು ತಾಯಿ ಕೇಳಿದಾಗ, ನೀನು ನನ್ನನ್ನು ಸನ್ಯಾಸಿಯಾಗಲು ಬಿಟ್ಟರೆ ಈ ಮೊಸಳೆ ನನ್ನನ್ನು ಬಿಟ್ಟು ಹೋಗುತ್ತದೆ ಅಮ್ಮ ಎಂದು ಶಂಕರಾಚಾರ್ಯರು ಹೇಳಿದರು.
ಆಗ ತಾಯಿಯು ಒಪ್ಪಿ, ಆಯಿತು, ನಾನು ನನ್ನ ಮಗನನ್ನು ಸನ್ಯಾಸಿಯನ್ನಾಗಿ ಮಾಡುತ್ತೇನೆ, ಓ ಮೊಸಳೆಯೇ ಇವನನ್ನು ಬಿಡು ಎಂದಿತು. ಕೂಡಲೇ ಆ ಮೊಸಳೆಯು ಇವರ ಮಾತನ್ನು ಕೇಳುವಂತೆ ಬಿಟ್ಟು ಹೋಯಿತು. ಆಗ ತಾಯಿಗೆ ತುಂಬಾ ಬೇಜಾರಾಯಿತು. ಆಗ ಅವರು ಶಂಕರಾಚಾರ್ಯರ ಬಳಿ ಒಂದು ಮಾತನ್ನು ತೆಗೆದುಕೊಳ್ಳುತ್ತಾರೆ. ನೋಡು ಶಂಕರ, ನೀನು ನಿನ್ನ ಲೀಲೆಯಿಂದ ಹೇಗೋ ನನ್ನನ್ನು ಒಪ್ಪಿಸಿಕೊಂಡೆ, ಆದರೆ ನನ್ನ ಅಂತ್ಯಕಾಲದಲ್ಲಿ ನೀನು ನನ್ನನ್ನು ನೋಡಿಕೊಂಡು ಹೋಗಲೇಬೇಕು ಹಾಗೂ ನನ್ನ ಅಂತ್ಯ ಸಂಸ್ಕಾರವನ್ನು ಕೂಡ ನೀನೇ ಮಾಡಬೇಕೆಂದು ಮಾತು ತೆಗೆದುಕೊಂಡರು. ಆ ಮಾತನ್ನು ಈಡೇರಿಸುವುದಕ್ಕಾಗಿ ಆರ್ಯಾಂಬ ದೇವಿಯ ಕೊನೆಯ ಉಸಿರೆಳೆಯುವ ಸಮಯದಲ್ಲಿ ಶಂಕರಾಚಾರ್ಯರು ತಮ್ಮ ತಾವು ಸನ್ಯಾಸಿ ಎಂಬ ವಿಷಯವನ್ನು ಮರೆತು ಮಾನವೀಯತೆಯನ್ನು ಮೆರೆದು ತಾಯಿಯ ಅಂತ್ಯ ಸಂಸ್ಕಾರವನ್ನು ಮಾಡಿದರು. ಇನ್ನು ಇವರು ಸಣ್ಣ ವಯಸ್ಸಿನಲ್ಲಿಯೇ ತಾ ತಾಯಿಯಿಂದ ಅಪ್ಪಣೆ ಪಡೆದು ಸನ್ಯಾಸವನ್ನು ತೆಗೆದುಕೊಳ್ಳುತ್ತಾರೆ ಹಾಗೂ ಶ್ರೀ ಗೋವಿಂದ ಭಗವತ್ಪಾದರನ್ನು ತಮ್ಮ ಶಿ ಗುರುಗಳನ್ನಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ.